ನನ್ನ ಮಗ ಮೊಮ್ಮಗ ಹುಟ್ಟಿದ ದಿನ ನನಗೆ ಅತ್ಯಂತ ಸಂತೋಷದ ಕ್ಷಣ. ಅದು ಮಾರ್ಚ್ ಫಿಫ್ಟೀನ್ತ್. ನಮ್ಮ ತಾಯಿನ ಕಳ್ಕೊಂಡಿದ್ದ ದಿನ. ಧೈರ್ಯವಾಗಿರಬೇಕು, ನಾ ಬಿಸ್ನೆಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಯಾವ್ದಾದ್ರು ಫಂಕ್ಷನ್ಗೆ ಹೋಗುವಾಗ, ಈಗ ಜೆ ಸಿ ರೋಡಲ್ಲಿದ್ದೀನಿ ಅಂತೀನಿ, ನಾನಿನ್ನು ಜಯನಗರಲ್ಲಿರ್ತೀನಿ. ವೀಣಾ ಪ್ರಾಕ್ಟೀಸ್, ಒಂದು ಧೈರ್ಯವಂತ ಹೆಣ್ಣು ಅಂತ. ಸಾಧನ ಸಾಧಿಸುವುದು, ಅದಕ್ಕೆ ಕಷ್ಟಪಡೋದು, ಕಷ್ಟಪಟ್ಟು ಗುರಿ ತಲುಪೋದು, ಅದೊಂದು ಹಾಡು. ಶೂನ್ಯ, ನಮ್ಮನ್ನು ನಾವು ಹೀಗಳಿ ಹೀಗಳಿಕೆಯಿಂದ ನೋಡೋದೇ ಶೂನ್ಯ. ನಿಜವಾದ ಪ್ರೀತಿ ಸಿಗೋಕ್ಕೆ ಪುಣ್ಯ ಇರಬೇಕು. ನಮ್ಮ ಹಸ್ಬೆಂಡು, ನಾನು ನಮ್ಮ ತಂದೆ ವಾಪಸ್ ಬಂದರೆ ಕ್ಷಮೆ ಕೇಳೋಣ ಅನ್ಕೊಂಡಿದ್ದೀನಿ. ಹಾಂ, ನನ್ನ ಎರಡನೇ ಮೊಮ್ಮಗು, ನನ್ನ ದೊಡ್ಡ ಮಗಂಗೆ ಎರಡನೇ ಮೊಮ್ಮಗು ಬರಬೇಕು ಅಂದಿತ್ತು, ಆಗಲಿಲ್ಲ. ದುಡ್ಡು ತುಂಬ ಇಂಪಾರ್ಟೆಂಟ್. ಸುಮಾರಾಗಿ ಬಡತನ ನೋಡಿದಾಗ ಮನಸ್ಸು ಹೋಗುತ್ತೆ. ನಾನು ಯಾರು ಸಿಕ್ಕರೂ ನಾನು ಅವ್ರಿಗೆ ಏನೋ ಒಂದು ನನ್ನಿಂದ ಒಂದು ಅಡ್ವೈಸ್ ಕೊಡೋಕ್ಕೆ ಟ್ರೈ ಮಾಡ್ತೀನಲ್ಲ, ಅದ್ರ ಬಗ್ಗೆ ಅವ್ರಿಗೆ ಬೇಜಾರು, ಕೇಳಿಸ್ಕೊಳ್ಳೋರ್ಗೆ ಬೇಜಾರಾಗಿದ್ರು ನಂಗೆ ಆ ವಿಷಯಕ್ಕೆ ನಂಗೆ ಹೆಮ್ಮೆ ಇದೆ. ಬಹು ಮುಖ್ಯವಾದ ವಸ್ತು ನಮ್ಮ ತಾಯಿ, ನಮ್ಮಣ್ಣ. ಸಾಧಿಸೋದು, ಖುಷಿ ಖುಷಿಯಾಗಿ ಫೇಸ್ ಮಾಡ್ತೀನಿ. ಪ್ರಕೃತಿ, ರಸಂ ತುಂಬ ಇಷ್ಟ. ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡು ದಿನ ಪರಮ ಸುಖ. ಯಾವಾಗಲೂ ನಾನು ದೇವ್ರನ್ನ ಕೇಳ್ಕೊಳ್ಳೋದು, ನಮಗೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೊಡಪ್ಪ ಅಂತ. ದುಡ್ಡು ಎಷ್ಟು ಅವಶ್ಯಕತೆ ಇದೆ ಮನುಷ್ಯಂಗೆ ಅಂತ ಅರ್ಥ ಮಾಡ್ಕೊಂಡಿದ್ದಿನ. ಎದುರುಗಡೆ ಬಂದಾಗ ಬೇರೆಯವರು ಬೇರೆಯವ್ರನ್ನ ಫಿಸಿಕಲ್ ಅಪಿಯರೆನ್ಸ್ನ ಚರ್ಚೆ ಮಾಡ್ತಾರಲ್ಲ, ಸಣ್ಣ ಆಗಿದೆಯಾ, ದಪ್ಪ ಆಗಿದೆಯಾ, ಕಪ್ಪಗಿದೆಯಾ, ಬೆಳಗಿದೆಯಾ ಅಂತ, ಆ ಗುಣ ನಂಗೆ ಒಂಚೂರು ಇಷ್ಟ ಆಗಲ್ಲ. ತುಂಬ ಪ್ರಭಾವಶಾಲಿ ವ್ಯಕ್ತಿ ಆಗೋದಕ್ಕೆ ಬಯಸ್ತೀನಿ. ನಂಗೊಂದು ನಾಲ್ಕು ಜನ ಮೊಮ್ಮಕ್ಕಳು ಬೇಕು ಅಂತ ಕೇಳ್ತೀನಿ.